ಉಂಟದ ನಮ್ಮ ಪಾಟೀಲ್.
ಬರ್ತೀರಾ? ಚೂರು ಪಿರಪೈ ಪಿರಪೈ ಮಾತೆಲ್ಲ ಒಟ್ಟುಗೊಂದು ಕೈತಲ್ ಬಲೆ. ಹಾ, ರೆಡಿ. ಎಲ್ ಸಿ ಕೂಡ ಓಕೆ, ರೆಡಿ. ಸೂರ್ಯ ಬಲೆ ರೆಡಿ.
ಮಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಆ, ನನ್ನ ಅಂದರೆ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಿಂದ ಲೋಕಲ್ ಬಾಡಿಯಿಂದ ನಾನು ಚುನಾಯಿತನಾದ ನಂತರ, ವಿಧಾನ ಪರಿಷತ್ತಿಗೆ ಆಯ್ಕೆ ಆದ ನಂತರ, ಶಾಸಕನಾದ ನಂತರ ಇವತ್ತು ಆಫೀಸ್ ಇನಾಗ್ರೇಷನ್ ಮಾಡುವಂಥ ಅವಕಾಶ ಇವತ್ತು ಸಿಕ್ಕಿತು. ಬೇರೆ ಬೇರೆ ಕಾರಣಕ್ಕೆ ತಡ ತಡಾದ ಕಾರಣಕ್ಕೋಸ್ಕರ ಇವತ್ತೊಂದು ಏನೋ ನವರಾತ್ರಿ ಪ್ರಾರಂಭದ ದಿವಸ, ಅತ್ಯಂತ ಶುಭ ದಿನ. ನಾನು ಇವತ್ತಿಂದ ಈ ನನ್ನ ಕಚೇರಿ ಕಚೇರಿ ಅಂದ ತಕ್ಷಣ ಆ, ಬಡ ಜನರ ಕಟ್ಟ ಕಡೆಯ ವ್ಯಕ್ತಿಯ ನ್ಯಾಯ ಕೊಡಲಿ ನಾನು ಇಲ್ಲಿ ಕೂತಿದ್ದೇನೆ. ಅದು ಭಗವಂತ ದೇವರು ಒಂದು ಅವಕಾಶವನ್ನು ಹಿರಿಯರ ಆಶೀರ್ವಾದ, ಹಿರಿಯರ ಆಶೀರ್ವಾದದಿಂದ, ಎಲ್ಲ ನನ್ನ ಪರಿವಾರದ ಪ್ರಮುಖರ, ಬಿಜೆಪಿಯ ಪ್ರಮುಖರ ಆಶೀರ್ವಾದದಿಂದ, ಆ, ಜಿಲ್ಲೆಯಿಂದ ರಾಜ್ಯ ರಾಜ್ಯ ರಾಷ್ಟ್ರೀಯ ಮಟ್ಟದ ಎಲ್ಲ ನಾಯಕರಿಗೆ ನಾನು ವಂದನೆಯನ್ನು ಸಲ್ಲಿಸ್ತೇನೆ. ಈ ಅವಕಾಶವನ್ನ ಸ್ವಲ್ಪ ಕೂಡ ವ್ಯತ್ಯಾಸ ಮಾಡದೆ, ಯಾವುದೇ ರೀತಿಯಲ್ಲಿ ಉದಾಸೀನ ಮಾಡದೆ, ಜನರ ಸೇವೆಗೋಸ್ಕರ ಪ್ರತಿ ಸೋಮವಾರ ನಾನು ನನ್ನ ಕಚೇರಿಯಲ್ಲಿ ಪ್ರತಿಯೊಬ್ಬರು ಸಿಗ್ತೇನೆ. ತಮ್ಮ ಎಲ್ಲ ಸಮಸ್ಯೆಯನ್ನು ಇಟ್ಕೊಂಡು ಬರ್ಬೋದು. ಅದರ ಜೊತೆಗೆ ವಾರದ ಮೂರು ದಿವಸ ನನ್ನ ಪಂಚಾಯತ್ ವಿಸಿಟ್ ಉಂಟು. ಒಂದು ದಿವಸ ಎರಡೇ ಪಂಚಾಯತ್, ಅಂದರೆ ಪಂಚಾಯತ್ನಲ್ಲಿ ನಡೀತಕ್ಕಂಥ ಅಭಿವೃದ್ಧಿ, ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಎಲ್ಲ ಏನು ಸವಲತ್ತನ್ನು ಜನರಿಗೆ ಮುಟ್ಟಿಸುವಂಥದ್ದು, ಯಾವ ರೀತಿ ಅಭಿವೃದ್ಧಿಯನ್ನು ಮಾಡಿದ್ದಾರೆ, ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸದಸ್ಯರ ಜೊತೆ ಚರ್ಚೆ ಮಾಡಿ, ಆ, ಕೇಂದ್ರದ ಜಲಜೀವನ್ ಮಿಷನ್ ಇರ್ಬೋದು, ಸ್ವಚ್ಛ ಭಾರತ ಅಭಿಯಾನ ಇರ್ಬೋದು, ಪ್ರಧಾನಮಂತ್ರಿ ಆವಾಸ್ ಯೋಜನೆ ಇರ್ಬೋದು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಸತಿ ಯೋಜನೆ ಇರ್ಬೋದು, ಆ, ಬಸವ ವಸತಿ ಯೋಜನೆ ಇರ್ಬೋದು, ಈ ಥರ ತುಂಬ ರಾಜ್ಯ ಕೇಂದ್ರದೆಲ್ಲ ಸವಲತ್ತನ್ನು ಜನರಿಗೆ ಅತ್ಯಂತ ಸುಲಭವಾಗಿ ಫಲಾನುಭವಿಗಳಿಗೆ ಮುಟ್ಟಿಸುವಂಥ ಕೆಲಸ ನಾನು ಮಾಡಬೇಕು. ಅದನ್ನು ಅತ್ಯಂತ ನಿಷ್ಠೆಯಿಂದ, ಪ್ರಾಮಾಣಿಕತೆಯಿಂದ ಮಾಡ್ತಾ ಇದ್ದೇನೆ, ಶುರು ಮಾಡಿದ್ದೇನೆ. ಈಗಾಗಲೇ ಸುಮಾರು ಅರವತ್ತೆಂಟು ಪಂಚಾಯತ್ ಆಯ್ತು ನಂದು. ಮುನ್ನೂರ ತೊಂಬತ್ತೆರಡು ಪಂಚಾಯತಲ್ಲಿ ಅರವತ್ತೆಂಟು ಪಂಚಾಯತ್ ವಿಸಿಟ್ ಆಯಿತು. ನಾನು ಅನ್ನೋದು ಆ, ಜನ ತಮ್ಮ ಯಾವುದೇ ಸಮಸ್ಯೆಯನ್ನು ಹಿಡ್ಕೊಂಡು ನನ್ನಲ್ಲಿ ನಾನು ಸೋಮವಾರ ದಿವಸ ಬೆಳಿಗ್ಗೆಯಿಂದ ಸಂಜೆ ತನಕ ಆಫೀಸಲ್ಲಿ ಸಿಗ್ತೇನೆ.